ಆಡು ಮುಟ್ಟದ ಸೊಪ್ಪಿಲ್ಲ, Sarvajna ಮುಟ್ಟದ ವಿಷಯವಿಲ್ಲ ಎಂಬ ಮಾತಿದೆ. ಆ ರೀತಿ ಸರ್ವಜ್ಞರು ಹೇಳಿದ ವಚನಗಳು ನಾಲ್ಕನೇ ತರಗತಿಯ ಪಾಠ ಹತ್ತು ಸರ್ವಜ್ಞನ ತ್ರಿಪದಿಗಳಲ್ಲಿ ಇವೆ. SarvajnaTripadiಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಅಭ್ಯಾಸ, ಭಾಷಾ ಚಟುವಟಿಕೆ ಮತ್ತು ಬಳಕೆ ಚಟುವಟಿಕೆಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ಚಾನಲ್ ಅನ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡಿಕೊಳ್ಳಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ವಚನ ನೋಡಿ. ಸರ್ವಜ್ಞನೆಂಬುವವನು ಗರ್ವದಿಂದಾದವನೇ, ಸರ್ವರೊಳಗೊಂದು ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ Sarvajna. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಂಗೆ, ಕೊಟ್ಟಿದ್ದು ಕೆಟ್ಟಿತನಬೇಡ, ಮುಂದಕ್ಕೆ ಕಟ್ಟಿಯುವುದು ಬುದ್ಧಿ Sarvajna. ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿ ಅನಬೇಡ, ದೇವನುಲಿದಾತನೇ ಜಾತ Sarvajna. ನಾಲ್ಕನೇ ವಚನ ನೋಡಿ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೇ, ಆಗಲೇ ಕರೆದು ಕೊಡುವನ ಧರ್ಮ ವನ್ನಾಗದೆ ಬಿಡದು Sarvajna. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡಿಯುವುದು ಸುಡುವುದೊಂದೇ ಅಗ್ನಿ, ಸುಡುವುದೊಂದೇ ಇರುತ್ತಿರಲು, ನಡೆಯುವುದೊಂದೇ ಭೂಮಿ, ಕುಡ್ ಕುಡಿಯುವುದೊಂದೇ ನೀರು, ಸುಡುವಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತಣದು Sarvajna. ನೆಕ್ಸ್ಟ್ ನೋಡಿ. ಕೋಪವೆಂಬುದು ತಾನು ಪಾಪದ ನೆಲೆಗಟ್ಟು, ಆಪತ್ತು ಸುಖವು ಸರಿಯೆಂದು ಕಾಂಬವಗೆ ಪಾಪವೆಲ್ಲಿಹುದು Sarvajna. ಇವು ಸರ್ವಜ್ಞನ ವಚನಗಳಾಗಿವೆ. ತಾತ್ಪರ್ಯ: ನುಡಿದಂತೆ ನಡೆ, ನಡೆದಂತೆ ನುಡಿ ಎಂಬುದು.
ಅಭ್ಯಾಸ ನೋಡಿ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಸರ್ವಜ್ಞನು ಯಾವ ರೀತಿಯಾಗಿದ್ದಾನೆ? ಸರ್ವರೊಳಗೊಂದು ನುಡಿ ಕಲಿತು Sarvajna ಆಗಿದ್ದಾನೆ. ಎಲ್ಲರಲ್ಲಿಯೂ ನುಡಿ ಕಲಿತು, ಸರ್ವರಲ್ಲಿಯೂ ವಿದ್ಯೆ ಕಲಿತು, ಸರ್ವರೊಳಗೊಂದು ನುಡಿ ಕಲಿತು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಅಂದ್ರ ಬೇರೆಯವರಿಗೆ, ಪರರಿಗೆ ಬೇರೆಯವರಿಗೆ ಅಥವಾ ಬೇರೆಯವರಿಗೆ. ಯಾರ ಮನೆಯ ಜ್ಯೋತಿಯೂ ಹೀನವಲ್ಲ? ಜಾತಿ ಹೀನನ ಮನೆಯ ಜ್ಯೋತಿಯೂ ಹೀನವಲ್ಲ. ಪಾಪದ ನೆಲೆಗಟ್ಟು ಯಾವುದು? ಕೋಪ. ಕೋಪವೆಂಬುದು ಪಾಪದ ನೆಲೆಗಟ್ಟು. ಇನ್ನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಒಂದು, ಸರ್ವಜ್ಞನು ವಿದ್ಯೆಯ ಪರ್ವತವಾದದ್ದು ಹೇಗೆ? Sarvajna ಎಂಬುವನು ಗರ್ವದಿಂದ ಆಗಲಿಲ್ಲ, ಎಲ್ಲರೊಳಗೆ ಒಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತ ಆದ Sarvajna. ಕುಲಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ಕುಲಗೋತ್ರಗಳ ನಡುವೆ ಭಿನ್ನತೆ ಇರಬಾರದು ಏಕೆ ಅಂದ್ರ, ನಾವು ನಡೆದಾಡುವ ಭೂಮಿ ಒಂದೇ ಆಗಿದೆ, ಕುಡಿಯುವ ನೀರು ಒಂದೇ ರೀತಿ ಇದೆ, ನಾವು ಆಹಾರವನ್ನ ಬೇಯಿಸಲು ಬಳಸುವ ಅಗ್ನಿ ಒಂದೇ ರೀತಿಯಾಗಿದೆ. ಆದ್ದರಿಂದ ಎಲ್ಲರೂ ಒಂದೇ, ಕುಲ ಗೋತ್ರ ಬೇಡ ಎಂದು Sarvajna ಹೇಳಿದ್ದಾರೆ. ಭಾಷಾ ಚಟುವಟಿಕೆ ಸ್ಪಷ್ಟವಾಗಿ ಓದಿ ಗಮನಿಸಿ. ಅಂದ್ರ ಹಾಳು, ಹಾಳು ಅಂದ್ರ ನಾಶ ಮಾಡುವಂತ, ಹುಳಿ, ಹುಳಿ ರುಚಿ, ಹುಣ್ಣು ಗಾಯ, ಹೇಳು ಹೊತ್ತು, ಆಳು ಆಳು ಅಂದ್ರೆ ಕೆಲಸ ಮಾಡುವವರು, ಉಳಿ ಉಣ್ಣು ಊಟ ಮಾಡು, ಏಳು ಒತ್ತು. ಸ್ಪಷ್ಟವಾಗಿ ಓದಿ ವ್ಯತ್ಯಾಸ ಗಮನಿಸಿ, ವ್ಯತ್ಯಾಸ ನೋಡಿ. ಮಾದರಿಯಂತೆ ಪದಗಳನ್ನ ಬರೆ. ಮಾದರಿ ಟು ಕಟ್ಟು ಅಟ್ಟು ತಟ್ಟು ಪೆಟ್ಟು. ಡ ಕೊಟ್ಟಾರ, ಡದೊಳಗ ಅಡ್ಡ ಅಡ್ಡ ಮಡ್ಡ ಗಿಡ್ಡ ಗುಡ್ಡ. ತ ಎತ್ತ ಎತ್ತ ಗೊತ್ತ ಸುತ್ತ ಹುತ್ತ. ಕ ರೊಕ್ಕ ರೊಕ್ಕ ಸೊಕ್ಕ ಅಕ್ಕ ಪಕ್ಕ. ಈ ಮಾದರಿಯಂತೆ ಸೂಕ್ತ ಸ್ಥಳದಲ್ಲಿ ಸ ಶ ಶ ಸೇರಿಸಿ ಪದ ರಚಿಸು. ಮಾದರಿ ಕೊಟ್ರ ಸನ್ಯಾಸ ವಿನಾಶ ಪುರುಷ. ಈಗಿದು ಪ್ರಯಾಸ ಆತು, ಪ್ರಯಾಸ ಆಕಾಶ ದೋಷ ಪ್ರವಾಸ ವಿವಶ ರೋಷ ನಿರಸ ವಿದೇಶ ಹರುಷ.
ವಿಶ್ವಾಸ, ಹತಾಶ, ವಿಶೇಷ, ವಿಲಾಸ, ವಶ, ನಿಮಿಷ. ಇದಿಷ್ಟು ಭಾಷಾ ಚಟುವಟಿಕೆ. ಈಗ ಬಳಕೆ ಚಟುವಟಿಕೆ ನೋಡಿ. ಈ ವಾಕ್ಯವನ್ನ ಸ್ಫುಟವಾಗಿ ನಕಲು ಮಾಡಿ. ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಅದೇ ರೀತಿಯಾಗಿ ಬರೀಬೇಕಂತ ಹೇಳ್ಯಾರ, ಬರೀರಿ. ಆ Sarvajna ಎರಡು ತ್ರಿಪದಿಗಳನ್ನ ಕಂಠಪಾಠ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡಿ. ಕಂಠಪಾಠ ಮಾಡ್ಬೇಕು ಅಂತ ಹೇಳ್ಯಾರ, ಮಾಡಿ. ನಮ್ಮ ರಾಷ್ಟ್ರಗೀತೆಯನ್ನ ಇಲ್ಲಿ ಬರೆಯಿರಿ. ರಾಷ್ಟ್ರಗೀತೆ ನೋಡಿ ಕನ್ನಡ ಬುಕ್ದೊಳಗಿರುತ್ತ, ಬರೀರಿ. ಹ್ಮ್ ಅಂತಾಕ್ಷರಿ ಆಟ, ಆಟದ ವಿಧಾನ, ಅಂತಾಕ್ಷರಿ ಆಟ ಆಡ್ರಿ. ಜಾಣಮರಿ, ಈ ಪಾಠ ಕಲ್ತಿಂದಾಗ ಏನೇನಾಗತ್ತ ನೋಡಿ. ನೀನೀಗ ಅಚ್ಚುಕಟ್ಟಾಗಿ ಮತ್ತು ಸ್ಫುಟವಾಗಿ ಬರೆಯುವ ಸಾಮರ್ಥ್ಯವನ್ನ ರೂಢಿಸಿಕೊಂಡಿರುವೆ ಎಲ್ಲವೇ? ಹೌದು. ಇದಿಷ್ಟು ಈ ಪಾಠದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಒಂದು ಲೈಕ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಎಜುಕೇಶನ್ಗೆ ಸಂಬಂಧಪಟ್ಟ ವಿಡಿಯೋಗಳನ್ನ ವಿಡಿಯೋಗಳ ನೋಟಿಫಿಕೇಶನ್ ಅನ್ನ ಪಡೆಯಿರಿ. ಧನ್ಯವಾದಗಳು.